ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿಡನಾದರದಿ ಕೇಳುವುದು. ಕಾಮಧೇನು ಸುಕಲ್ಪತರು ಚಿಂತಾಮಣಿಗಳ ಮರೇಂದ್ರ ಲೋಕದಿ ಕಾಮಿತಾರ್ಥಗಳೀವುವಲ್ಲದೆ ಸೇವೆ ಮಾಳ್ಪರಿಗೆ. ಶ್ರೀ ಮುಕುಂದನ ನಾಮ ನರಕಸ್ಥರನು ಸಲಹಿತು ಪಾಮರರ ಪಂಡಿತರೆನಿಸಿ ಪುರುಷಾರ್ಥ ಕೊಡುತಿಹುದು. harikathamrutasara ದ ಕರುಣಾಸಂಧಿಯ ಇಪ್ಪತ್ತು ಪದ್ಯಗಳ ಚಿಂತನೆಯನ್ನು ನಾವು ನಿನ್ನೆಯವರೆಗೆ ಮಾಡಿದ್ದೇವೆ. ಇಪ್ಪತ್ತೊಂದನೆಯ ಪದ್ಯ ಕಾಮಧೇನು ಸುಕಲ್ಪತರು ಅನ್ನೋದು, ಅದರ ಚಿಂತನೆ ಇವತ್ತು ನಡೀಬೇಕು. ಕಾಮಧೇನು, ಕಲ್ಪತರು, ಚಿಂತಾಮಣಿ ಇವೆಲ್ಲ ದೇವಲೋಕದಲ್ಲಿ ಇರತಕ್ಕಂತಹ ಪದಾರ್ಥಗಳು. ಮೂರು ಸ್ವಲ್ಪ ವಿಚಿತ್ರ, ಮೂರು ಇಷ್ಟಾರ್ಥಗಳನ್ನು ಕೊಡ್ತಕ್ಕಂಥವುಗಳೇ. ಕಾಮಧೇನು ನಡೆದಾಡುವ ಚೇತನ, ಕಲ್ಪತರು ಚೇತನ, ಆದರೆ ನಡೆದಾಡಲ್ಲ, ಅದು ಗಿಡ. ಕಾಮಧೇನು ಅಂದರೆ ದೇವಲೋಕದ ಗೋವು, ಕಲ್ಪತರು ಅಂದರೆ ಕಲ್ಪವೃಕ್ಷ, ಅದೊಂದು ಮರ. ಚಿಂತಾಮಣಿ ಅದು ಜಡ. ಇದಕ್ಕೆಲ್ಲ ಅಭಿಮಾನಿ ದೇವತೆಗಳಿದ್ದಾರೆ, ಇದು ಜಡ. ಹೀಗೆ ಇವು ಮೂರು ದೇವಲೋಕದಲ್ಲಿ ಇರತಕ್ಕಂಥವುಗಳು. ಅಮರೇಂದ್ರ ಲೋಕರಿ, ಅಮರೇಂದ್ರ ಅಂದರೆ ದೇವೇಂದ್ರ, ಸ್ವರ್ಗ ಅಧಿಪತಿ, ಅವನ ಲೋಕದಿ ಇರ್ತಕ್ಕಂಥವುಗಳಿವು ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ. ಕಾಮಧೇನು, ಆ ಕಾಮ ಕಾಮಧೇನುವನ್ನು ಸೇವೆ ಮಾಡಿ ನಾವೇನು ಕಾಮಿಸಿದರೆ ಅದನ್ನು ಅದು ಕೊಡ್ತದೆ.
ಕಾಮಿಸಿದ್ದನ್ನು ಕೊಡುವ ಗೋವು ಧೇನು, ಅದರಿಂದ ಅದನ್ನು ಕಾಮಧೇನು ಕಾಮಧೇನು ಅಂತ ಕರೆಯುತ್ತಾರೆ. ಕಲ್ಪತರು, ಆ ಕೆಳ ಆ ಗಿಡದ ಕೆಳಗಡೆಗೆ ನಿಂತು ಏನು ಕಲ್ಪನೆ ಮಾಡಿದರೆ ಅದು ನಮಗೆ ಸಿಗ್ತದೆ, ಕಲ್ಪತರದು. ಚಿಂತಾಮಣಿ, ಅದನ್ನು ಸೇವಿಸಿ ನಾವು ಏನು ಚಿಂತನೆ ಮಾಡಿದರೆ ಅದನ್ನು ಕೊಡ್ತದೆ ಅದು. ಹೀಗೆ ಇವು ಮೂರು ಕೂಡ ದೇವಲೋಕದಲ್ಲಿ ಇರ್ತಕ್ಕಂಥವುಗಳು. ಇವುಗಳನ್ನು ದೇವಲೋಕದ ಚೇತನರು ಸೇವೆ ಮಾಡಿದರೆ ಕಾಮಿತಾರ್ಥಗಳ ಇವುವು. ಅವರೇನು ಕಾಮಿಸಿದರೋ, ಏನು ಅಪೇಕ್ಷೆ ಪಟ್ಟರೋ ಅದನ್ನು ಕೊಡ್ತಾವೆ. ಇವು ಮೂರು ಕೂಡ ಏನು ಅಪೇಕ್ಷೆ ಪಟ್ಟರೆ ಅದನ್ನು ಕೊಡ್ತಾವೆ. ಏನು ಅಪೇಕ್ಷೆ ಪಟ್ಟರೆ ಅದನ್ನು ಕೊಡ್ತಾವೆ ಅಂದರೆ, ಒಂದು ಶಬ್ದ ಇಡ್ತಾರೆ ಇಲ್ಲಿ ಜಗನ್ನಾಥದಾಸರು, ಕಾಮಿತಾರ್ಥ ಅಂತ. ಇವು ಕೊಡ್ತಾವೆ. ಎಷ್ಟು ಕೊಡ್ತಾವೆ ಅಂದರೆ ಮಿತವಾದ ಅರ್ಥಗಳು, ಮಿತ, ಲಿಮಿಟೆಡ್. ಅವಕ್ಕೆ ಏನು ಬೇಕಂದ್ರೆ ಮೋಕ್ಷ ಕೊಡು ಅಂತ ಕೇಳಿದರೆ ಕೊಡಲ್ಲ ಅವು. ಮೋಕ್ಷ ಕೊಡುವ ಸಾಮರ್ಥ್ಯ ಕಾಮಧೇನುವಿಗಿಲ್ಲ, ಕಲ್ಪವೃಕ್ಷಕ್ಕಿಲ್ಲ, ಚಿಂತಾಮಣಿಗಿಲ್ಲ. ಮಿತವಾದ ಆ ಸ್ವರ್ಗ ಸುಖಗಳು ಏನಿದೆಯೋ ಆ ಸ್ವರ್ಗದಲ್ಲಿ ಉಪಭೋಗ ಮಾಡಲಿಕ್ಕೆ ಬೇಕಾಗಿರತಕ್ಕಂತಹ ಮಿತವಾದ ಆ ಅರ್ಥಗಳನ್ನು, ಪದಾರ್ಥಗಳನ್ನು ಅವು ನಾವು ಇಷ್ಟಪಟ್ಟರೆ ಕೊಡ್ತಾವೆ. ಕ ಮಿತ, ಕ ಅಂದರೆ ಕುತ್ಸಿತವಾಗಿರತಕ್ಕಂಥವುಗಳು, ಕಡಿಮೆ, ಮಿತ ಕಡಿಮೆಯಾಗಿರತಕ್ಕಂತಹ ವಿಷಯ ಉಪಭೋಗಗಳನ್ನು ಅವು ಕೊಡ್ತವೆಯೇ ಹೊರತು ಅಪಾರವಾಗಿರತಕ್ಕಂತಹ ಸುಖ ಮೋಕ್ಷಾದಿಗಳನ್ನು ಕೊಡುವ ಸಾಮರ್ಥ್ಯ ಅವುಗಳಿಗಿಲ್ಲ. ಇವು ಎಲ್ಲವೇ ದೇವಲೋಕದಲ್ಲಿ, ಮನುಷ್ಯ ಲೋಕದಲ್ಲಿದ್ದವರಿಗೆಲ್ಲ, ದೇವಲೋಕದಲ್ಲಿ ಇದ್ದವರಿಗೆ ಸೇವೆ ಮಾಡಿದರೆ ಅವು ಕೊಡ್ತವೆ. ಆದರೆ ಭಗವಂತನ ನಾಮ ಹೇಗುಂಟು ಅಂದರೆ ಶ್ರೀ ಮುಕುಂದನ ಪರಮಮಂಗಲ ನಾಮ. ಭಗವಂತನ ನಾಮ ಸ್ಮರಣೆ, ನಾಮ ಚಿಂತನೆ, ನಾಮ ಚಿಂತನೆಯ ಬಗ್ಗೆ ನಾವು ನಿನ್ನೆ ನೋಡಿದ್ವಿ. ಸ್ಮರಣೆ ಅಂದ್ರೇನು, ಸಂಕೀರ್ತನೆ ಅಂದ್ರೇನು ಅನ್ನೋದೆಲ್ಲ. ಹಾಗೆ ಪರಮಮಂಗಲ ನಾಮ, ಅವನ ನಾಮವೇ ಪರಮಮಂಗಲಕರವಾಗಿರತಕ್ಕಂಥದ್ದು. ಅವನ ನಾಮ ನಾವು ಸ್ಮರಣೆ ಮಾಡಿದರೆ ನಮಗೆ ಪರಮ ಮಂಗಲವನ್ನು ಕೊಡತಕ್ಕಂಥದ್ದು, ಆದ್ದರಿಂದ ಪರಮಮಂಗಲ ಅದು. ಇಂತಹ ನಾಮ ಸ್ವರ್ಗಲೋಕದಲ್ಲಿ ಭೂಲೋಕದಲ್ಲಿ ಇದ್ದವರಿಗೆಲ್ಲ. ನರಕಸ್ಥರನು ಸಲುಹಿತು ಅಂತ. ನರಕಲೋಕದಲ್ಲಿ ದುಃಖ ಪಡತಕ್ಕಂತಹ ಚೇತನರಿಗೂ ಕೂಡ ಸುಖವನ್ನು ಕೊಟ್ಟಿತು. ಏನಿದು, ಯಾವಾಗ ಕೊಟ್ಟಿತು, ಏನು ಅಂದರೆ ಅದಕ್ಕೊಂದು ಪೌರಾಣಿಕ ಕಥೆ ಉಂಟು. ಒಮ್ಮೆ ನಾರದರು ಸಂಚಾರ ಮಾಡುತ್ತಾ ಯಮಧರ್ಮನ ಮನೆಗೆ ಬಂದ್ರಂತೆ. ಯಮಲೋಕಕ್ಕೆ ಬಂದಿದ್ದಾರೆ.
ಲೌಕಿಕವಾಗಿ ಏನು ಮಾತನಾಡಬೇಕು ಮಾತನಾಡಿದ ನಂತರದಲ್ಲಿ ನರಕವನ್ನು ನೋಡಬೇಕು ಅಂತ ಬಯಸಿದರಂತೆ ನಾರದರು. ಬರ್ರಿ, ಯಮಧರ್ಮ ಕರೆದುಕೊಂಡು ಹೋದ, ನರಕ ದರ್ಶನ ಮಾಡಿಸಿದ. ನರಕದಲ್ಲಿ ನಾನಾ ವಿಧವಾಗಿರತಕ್ಕಂತಹ ದುಃಖಗಳನ್ನು ಅನುಭವಿಸ್ತಾ ಇದ್ದಾರೆ ಪಾಪ ಮಾಡಿರತಕ್ಕಂತಹ ಪಾಪಿ ಚೇತನರು ನರಕದಲ್ಲಿ. ಅದನ್ನು ನೋಡಿ ಪರಮ ಭಾಗವತರಾಗಿರತಕ್ಕಂತಹ ನಾರದರಿಗೆ ಮನಸ್ಸಿಗೆ ತುಂಬ ಕೆಟ್ಟ ಅನ್ನಿಸ್ತು. ದಯ ಬಂತವರ ಮೇಲೆ. ಅವರಂತಾರೆ ನಾರದರು, ನಾರಾಯಣೇತಿ ನಾಮಾಸ್ತಿ ವಾಗಸ್ತಿ ವಶಿವರ್ತಿನಿ ತಥಾಪಿ ನರಕೇ ಘೋರೆ ಪತಂತಿ ತೇತದದ್ಭುತಂ. ಏನಿವರು ಈ ದುಃಖ ಅನುಭವಿಸ್ತಾ ಇದ್ದಾರೆ? ಈ ದುಃಖ ಪಡಲಿಕ್ಕೆ ಅವಕಾಶವೇ ಇಲ್ಲ, ದೇವರಷ್ಟು ಅನುಕೂಲ ಮಾಡಿದ್ದಾನೆ. ಏನು ಅನುಕೂಲ ಮಾಡಿದ್ದಾನೆ ದೇವರು ಅಂದರೆ, ನಾರಾಯಣೇತಿ ನಾಮಾಸ್ತಿ, ನಾರಾಯಣ ಅನ್ನತಕ್ಕಂತಹ ನಾಲ್ಕಕ್ಷರದ ಶಬ್ದ ಅದನ್ನು ಹೇಳಿಬಿಟ್ರೆ ಈ ನರಕ ಆಗೋದೇ ಇಲ್ಲ. ನಾರಾಯಣೇತಿ ನಾಮಾಸ್ತಿ. ಹೌದು, ನಾರಾಯಣನ ನಾಮ ಉಂಟು, ಹೇಳುವ ನಾಲಿಗೆ ಇರಬೇಕಲ್ಲ ಅಂದರೆ ವಾಗಸ್ತಿ, ಭಗವಂತ ನಾಲಿಗೆಯನ್ನು ಕೊಟ್ಟಿದ್ದಾನೆ, ನಾಮವನ್ನು ಕೊಟ್ಟಿದ್ದಾನೆ. ವಾಗಸ್ತಿ ವಶವರ್ತಿನಿ, ನಿನ್ನ ವಶದಲ್ಲಿ ಉಂಟು, ಏನು ಬೇಕಾದ ಮಾತು ಮಾತುಗಳನ್ನು ಆ ನಾಲಿಗೆಯಿಂದ ನೀನು ಮಾತನಾಡುತ್ತಾ ಇದ್ದಿ. ನಿನ್ನ ಅಧೀನದಲ್ಲಿ ನಾಲಿಗೆ ಉಂಟು, ನಾ ಭಗವಂತನ ನಾಮ ಉಂಟು. ಆ ನಾಮವನ್ನು ನಾಲಿಗೆಯಲ್ಲಿ ಉಚ್ಚಾರ ಮಾಡಿಬಿಟ್ರೆ ನರಕವೇ ಇಲ್ಲ. ಆದರೂ ಕೂಡ ತಥಾಪಿ ಇಷ್ಟು ಸುಲಭವಾಗಿರತಕ್ಕಂತಹ ನರಕದಿಂದ ಉದ್ಧಾರ ಆಗಲಿಕ್ಕೆ ಬೇಕಾದ ಇಷ್ಟು ಸುಲಭದ ಉಪಾಯ ಇದ್ದರೂ ಕೂಡ ತಥಾಪಿ ನರಕೇ ಘೋರೆ, ಈ ಘೋರವಾದ ನರಕದಲ್ಲಿ ಪತಂತಿ ಇತ್ಯೇತದದ್ಭುತಂ, ಬೀಳ್ತಾ ಇದ್ದಾರೆ ಅಂದರೆ ಇದಕ್ಕಿಂತ ಆಶ್ಚರ್ಯ ಏನು ಬೇಕು ಲೋಕದಲ್ಲಿ ಅಂತಾರೆ. ಏನು ಕೆಟ್ಟ ಇದು! ನಾಲಿಗೆಯಿಂದ ಒಂದು ನಾರಾಯಣ ಅನ್ನುವ ಶಬ್ದ ಹೇಳಿಬಿಟ್ಟಿದ್ರೆ ಸಾಕಾಗಿತ್ತಲ್ಲಪ್ಪ, ನಿಮಗೆ ನರಕ ಆಗ್ತಾ ಇರಲಿಲ್ಲ. ಅಷ್ಟೊಂದು ನಾಮ ಸಂಕೀರ್ತನೆ ನಿಮ್ಮಿಂದ ಮಾಡಲಿಕ್ಕಾಗಲಿಲ್ಲ. ಘೋರ ನರಕದಲ್ಲಿ ಇವಾಗ ಒದರ್ತೀರಿ, ಆ ದುಃಖ ಅನುಭವಿಸ್ಲಿಕ್ಕಾಗದೆ ಚೀರ್ತೀರಿ. ಏನು ಮಾಡಬೇಕು? ಭಗವಂತ ನಾಲಿಗೆ ಕೊಟ್ಟಾಗ ಭಗವಂತನ ನಾಮ ನಾಮ ಸ್ಮರಣೆ ನೀನು ಮಾಡಬಾರ್ದ? ನಾಮ ಸಂಕೀರ್ತನೆಯನ್ನು ನಿಮ್ಮ ನಾಲಿಗೆಯಿಂದ ಮಾಡಬಾರ್ದ? ನರಜನ್ಮ ಕೊಟ್ಟಾಗ ನಾಲಿಗೆ ಇರುವಾಗ ನಾರಾಯಣ ಎನ್ನಬಾರದೆ ಅಂತ ಅಂತಾರೆ ದಾಸರು. ನಾರದರ ಮಾತೇ ಅದು. ಹೀಗೆ ನಾರಾಯಣ ಅಂತ ನೀವು ಅಂದುಬಿಟ್ಟಿದ್ರೆ ನಿಮಗೆ ಈ ನರಕ ಆಗುತ್ತಾ ಇರಲಿಲ್ಲ, ಎಂತಹ ಘನಘೋರವಾದ ನರಕವನ್ನು ಅನುಭವಿಸ್ತಾ ಇದ್ದೀರಿ ಅಂತ ಆಗಲಿ, ನೀವು ನಾಮಸ್ಮರಣೆ, ನಾಮಚಿಂತನೆ, ನಾಮ ಸಂಕೀರ್ತನೆಯನ್ನು ಮಾಡದೇ ಇದ್ದರೆ ಬೇಡ, ನಾನಾದರೂ ಆ ಭಗವಂತನ ನಾಮ ಸಂಕೀರ್ತನೆ ಮಾಡ್ತೇನೆ ಅಂತ ನಾರದರು ಆ ನರಕಲೋಕದಲ್ಲಿ ಏನೇ ನಾರಾಯಣಾನಂತ ಹರೇ ಮುರಾರೇ ಗೋವಿಂದ ದಾಮೋದರ ಮಾಧವೇತಿ ಸಂಕೀರ್ತನೆ ಪ್ರಾರಂಭ ಮಾಡಿಬಿಟ್ರು. ನಾರಾಯಣ ಅನಂತ ಹರೇ ಮುರಾರೇ ಗೋವಿಂದ ದಾಮೋದರ ಮಾಧವ ನಾಮ ಸಂಕೀರ್ತನೆಯನ್ನು ನಾರದರು ಗಟ್ಟಿಯಾದ ಧ್ವನಿಯಲ್ಲಿ ತಾವು ನಾಮ ಸಂಕೀರ್ತನೆ ಮಾಡುತ್ತಾ ಇದ್ದಾರೆ ಆ ನರಕಲೋಕದಲ್ಲಿ. ಯಾವಾಗ ಆ ನರಕದಲ್ಲಿ ದುಃಖ ಪಡತಕ್ಕಂತಹ ಚೇತನರು ಆ ನಾಮಸ್ಮರಣೆಯನ್ನು ಕೇಳಿದರೋ ಪರಮಭಾಗವತರು ನಾರದರು, ಅವರಿಂದ ಬರುವ ಅವರ ಮುಖದಿಂದ ಬರತಕ್ಕಂತಹ ನಾಮ ಸಂಕೀರ್ತನೆ ಅದನ್ನು ಶ್ರವಣ ಮಾಡಿದ ಮಾತ್ರದಿಂದ ಅವರು ನರಕದಿಂದ ಉದ್ಧಾರವಾಗಿ ಸ್ವರ್ಗವನ್ನು ಸೇರಿದರು ಅಂತ ಒಂದು ಪುರಾಣದಲ್ಲಿ ಕಥೆಯನ್ನು ಕೇಳ್ತೇವೆ. ಹೀಗೆ ನೀನು ನಾಮ ಉಚ್ಚಾರ ಮಾಡುವುದಲ್ಲ, ಉಚ್ಚಾರ ಮಾಡಿದವರ ನಾಮ ಸ್ಮರಣೆ ನೀನು ಕೇಳಿಬಿಟ್ರೆ ಸಾಕು. ನಾಮೋಚ್ಚಾರ ಮಾಡಿದವರು ಯಾರು, ಕೇಳಿದವರು ಯಾರು? ಮಾಡಿದವರು ಉದ್ಧಾರ ಆದರು, ಕೇಳಿದವರು ಉದ್ಧಾರ ಆದರು. ಎಲ್ಲಿ? ಭೂಲೋಕದಲ್ಲಿ, ಸ್ವರ್ಗದಲ್ಲಿ ಅಲ್ಲ, ನರಕಲೋಕದಲ್ಲಿ. ಹೀಗೆ ಭಗವಂತನ ನಾಮ ಪರಮಮಂಗಲಕರವಾದದ್ದು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಅಂತಾರೆ ಜಗನ್ನಾಥದಾಸರು. ಪರಮಮಂಗಲ ನಾಮ ನರಕಸ್ಥರನ್ನು ಸಲುಹಿತು. ನರಕದ ಜನರನ್ನು ನರಕದಿಂದ ಉದ್ಧಾರ ಮಾಡಿ ಅವರಿಗೆ ಸ್ವರ್ಗವನ್ನು ಕೊಟ್ಟಿತು. ಇದಕ್ಕಿಂತ ಭಾಗ್ಯ ಇನ್ನೊಂದು ಏನು ಬೇಕು? ಇಷ್ಟು ಸುಲಭವಾದದ್ದು, ಇಷ್ಟು ಪರಮ ಮಂಗಲಕರವಾಗಿರತಕ್ಕಂಥದ್ದು ನಾಮ, ನಾಮೋಚ್ಚಾರ ಒಂದು ಇಷ್ಟು ನಮಗೆ ಅನುಗ್ರಹ ಮಾಡುತ್ತದೆ. ಯಮದೇವರು ತನ್ನ ದೂತರಿಗೆ ಆಜ್ಞೆ ಮಾಡಿದ್ದಾನಂತೆ. ದೂತರು ಅಜಾಮಿಳನ ಉಪಾಖ್ಯಾನದಲ್ಲಿ ಈ ಮಾತು ಬರ್ತದೆ. ನಾವು ಯಾರನ್ನು ನರಕಲೋಕಕ್ಕೆ ಕರೆತರಬೇಕು, ಯಾರನ್ನ ಕರೆತರಬಾರದು, ಆ ವಿಷಯದಲ್ಲಿ ನಮಗೆ ನಿಯಮವನ್ನು ಹೇಳಿಕೊಟ್ಬಿಟ್ರಿ ಅಂತ ದೂತರು ಕೇಳಿದಾಗ ಯಮದೇವರಂತಾರೆ ದೂತರಿಗೆ, ಜಿಹ್ವಾನ ಭಕ್ತಿ ಭಗವದ್ಗುಣನಾಮಧೇಯಂ ಚೇತಶ್ಚ ನ ಸ್ಮರತಿ ತಚ್ಚರಣಾರವಿಂದಂ ಕೃಷ್ಣಾಯನೋ ನಮತಿ ಯಚ್ಛಿರ ಏಕದಾಪಿ ತಾನಾನಯಧ್ವಮಸತೋ ಅಕೃತ ಕೃಷ್ಣ ಕೃತ್ಯಾನ್. ಇದು ಯಮದೇವರ ಶಾಸನ. ಶ್ರೀಮದ್ಭಾಗವತದ ಷಷ್ಠಸ್ಕಂದದಲ್ಲಿ ಬರುವ ಮಾತಿದು. ಯಮದೇವರು ತನ್ನ ದೂತರಿಗೆ ಹೇಳಿದನಂತೆ, ಜಿಹ್ವಾನ ಭಕ್ತಿ ಭಗವದ್ಗುಣನಾಮಧೇಯಂ, ಯಾರ ನಾಲಿಗೆ ಭಗವಂತನ ಗುಣವನ್ನು, ಭಗವಂತನ ನಾಮವನ್ನು ಉಚ್ಚಾರ ಮಾಡಿಲ್ಲವೋ, ಜಿಹ್ವಾನ ಭಕ್ತಿ ಬೇಕಾದಷ್ಟು ಮಾತನಾಡಿತು, ಮಾತನಾಡುವ ನಾಲಿಗೆ ಒಮ್ಮೆಯೂ ಭಗವಂತನ ನಾಮವನ್ನು ಹೇಳಲಿಲ್ಲ.
ಇಂಥವರು ಯಾರಾದರೂ ಇದ್ದರೆ ಅಂಥವರನ್ನು ಕರ್ಕೊಂಬರ್ರಿ ಯಮಲೋಕಕ್ಕೆ, ನರಕಲೋಕಕ್ಕೆ. ಜಿಹ್ವಾನ ಭಕ್ತಿ ಭಗವದ್ಗುಣನಾಮಧೇಯಂ ಚೇತಶ್ಚ ನಸ್ಮರತಿ ತಚ್ಚರಣಾರವಿಂದಂ. ಏನೋ ಜನರಲ್ಲಿ ಗಟ್ಟಿಯಾಗಿ ಉಚ್ಚಾರ ಮಾಡಲಿಕ್ಕೆ ನಾಚಿಕೆ, ನಾಚಿಕೆ ಪಡಬಾರ್ದು ಭಗವಂತನ ನಾಮ ಸಂಕೀರ್ತನೆಗೆ. ಏನೋ ಆದರೂ ಸಂಕೋಚ ಸ್ವಭಾವ. ದಾಸರಂತಾರೆ, ನಾಚಿಕೆ ಕೊಡಬೇಡ, ಮನದಲ್ಲಿ ಯೋಚಿಸಿ ಕೆಡಬೇಡ ಅಂತಾರೆ ಪುರಂದರದಾಸರು. ಆದರೂ ಕೆಲವರಿಗೆ ಸಂಕೋಚ ಸ್ವಭಾವ, ಜನರಲ್ಲಿ ಗಟ್ಟಿಯಾಗಿ ನಾಮ ಸಂಕೀರ್ತನೆ ಮಾಡಲಿಕ್ಕೆ ಅವರಿಗೇನೋ ಸಂಕೋಚ ಬೇಡ. ಗಟ್ಟಿಯಾಗಿ ಸಂಕೀರ್ತನೆ ಮಾಡದೇ ಇದ್ದರೂ ಕೂಡ ಚೇತಶ್ಚ ನ ಸ್ಮರತಿ ತಚ್ಚರಣಾರವಿಂದಂ, ಭಗವಂತನ ಚರಣಾರವಿಂದಗಳನ್ನು ಚೇತಶ್ಚ ಮನಸಾ ಸ್ಮರಣೆ ಮಾಡಿದರೂ ಸಾಕು. ಮನಸಾ ಸ್ಮರಣೆ ಮಾಡುತ್ತಾ ಇದ್ದರೂ ಕೂಡ ಅಂಥವರ ತಂಟೆಗೆ ಹೋಗಬೇಡ್ರಿ. ಚೇತಶ್ಚ ನ ಸ್ಮರತಿ ತಚ್ಚರಣಾರವಿಂದಂ, ಭಗವಂತನ ಚರಣಕಮಲಗಳನ್ನು ಮನಸಾ ಸ್ಮರಣೆ ಮಾಡ್ತಾ ಇದ್ದರೆ, ಅವನ ಗುಣಗಳನ್ನು ಅವನ ನಾಮವನ್ನು ಮನಸಾ ಸ್ಮರಣೆ ಮಾಡ್ತಾ ಇದ್ದರೆ ಅಂಥವರನ್ನು ನರಕಕ್ಕೆ ಕರ್ಕೊಂಬರಬೇಡ. ಕೃಷ್ಣಾಯ ನೋ ನಮತಿ ಯಚ್ಛಿರ ಏಕದಾಪಿ, ಒಮ್ಮೆಯೂ ತಲೆಬಾಗಿ ಕೃಷ್ಣನಿಗೆ ನಮಸ್ಕಾರ ಮಾಡಿಲ್ಲ ಅಂದರೆ ಅಂಥವರನ್ನ ಕರ್ಕೊಂಬನ್ನಿ. ಹೀಗೆ ಭಗವಂತ ಕೈ ಕೊಟ್ಟಿದ್ದಾನೆ. ದೇವರ ಮುಂದೆ ಕೈ ಮುಗಿದು ಒಮ್ಮೆ ಆದರೂ ತಲೆಬಾಗಿ ನಮಸ್ಕಾರ ಮಾಡಿದರೆ ನರಕದ ಭಯ ಇಲ್ಲ. ಯಾರು ಈ ರೀತಿಯಾಗಿ ಮಾಡಿಲ್ಲವೋ ಅಂಥವರನ್ನು ನರಕಕ್ಕೆ ಕರ್ಕೊಂಬನ್ರಿ ಅಂತ ಯಮದೇವರು ಆಜ್ಞೆ ಮಾಡಿದ್ದಾನಂತೆ ತನ್ನ ದೂತರಿಗೆ. ಆದ್ದರಿಂದ ಇಂತಹ ನಾಮ ಪರಮಮಂಗಲಕರವಾದ ನಾಮ ಇದು. ನರಕದ ಭಯವೇ ಇಲ್ಲ. ಯಾರು ನಾಮ ಸಂಕೀರ್ತನೆಯನ್ನು ಮಾಡುತ್ತಾ ಇದ್ದಾರೆ, ಯಾರು ನಾಮಸ್ಮರಣೆಯನ್ನು ಭಕ್ತಿಯಿಂದ ಮಾಡುತ್ತಾ ಇದ್ದಾರೆ ಅಂಥವರಿಗೆ ನರಕದ ಭಯ ಇಲ್ಲ. ನರಕದಲ್ಲಿ ಇದ್ದವರಿಗೂ ಭಯ ಇಲ್ಲ. ನರಕದಲ್ಲಿದ್ದವರೂ ನಾಮ ಸಂಕೀರ್ತನೆಯನ್ನು ನಾರದರ ಮುಖದಿಂದ ಕೇಳಿ ಉದ್ಧೃತರಾದರು ಅನ್ನೋ ಅಂದರೆ ಇದಕ್ಕಿಂತ ಪರಮ ಮಂಗಲತ್ವ ಏನು ಬೇಕಾ ನಾಮಕ್ಕೆ? ಇಂತಹ ಪರಮ ಮಂಗಲಕರವಾಗಿರತಕ್ಕಂತಹ ನಾಮ ಅದು. ಆದ್ದರಿಂದ ಭಗವಂತನನ್ನು ಇಲ್ಲಿ ಹೇಳುವಾಗ ಇಷ್ಟರವರೆಗೆ ಈ ಹೆಸರು ಹೇಳಿಲ್ಲ ಜಗನ್ನಾಥ. ಇಲ್ಲಿ ಭಗವಂತನಿಗೆ ಒಂದು ಹೊಸ ಹೆಸರು ಹೇಳ್ತಾರೆ, ಮುಕುಂದನ ಪರಮಮಂಗಲ ನಾಮ ಅಂತ. ಮುಕುಂದ ಅಂತ. ಮುಕುಂದ ಅಂದರೆ ಮುಖ ಅಂದರೆ ಮೋಕ್ಷ. ಮುಚಂ ದದಾತೀತಿ ಮುಕುಂದ. ಅವನ ನಾಮ ಸಂಕೀರ್ತನೆಯನ್ನು ಭಕ್ತಿಯಿಂದ ನಾವು ಮಾಡಿದಾಗ ನಮಗೆ ಈ ಸಂಸಾರದ ಬಂಧನದಿಂದ ಮೋಚನೆಯನ್ನು ಕೊಡತಕ್ಕಂಥವ ಅಂತಲೇ ಅರ್ಥ ಮುಕುಂದ ಅಂತ. ಆ ಶಬ್ದವನ್ನೇ ಬಳಸ್ತಾರೆ. ಅದಕ್ಕೋಸ್ಕರವಾಗಿ ಮುಕುಂದನ ಚರಣ, ಅವನ ನಾಮ ಸಂಕೀರ್ತನೆಯ ಮಾಡುವ ಮೂಲಕ ನಮ್ಮನ್ನು ಸಂಸಾರದ ಬಂಧನ ಕಳಚಿ ಸಂಸಾರದಿಂದ ಈ ನಮಗೆ ಮೋಚನೆಯನ್ನು ಕೊಡತಕ್ಕಂಥವನವನು ಇಷ್ಟು ಸುಲಭನಾಗಿದ್ದಾನೆ. ಇಂತಹ ಕರುಣಾಶಾಲಿ ನಾಮ ಸಂಕೀರ್ತನೆ ಮಾತ್ರದಿಂದ ನಮ್ಮ ಎಲ್ಲ ಅಮಂಗಲವನ್ನು ಕಳೆದು ಉತ್ತಮವಾಗಿರತಕ್ಕಂತಹ ಮೋಕ್ಷವನ್ನೇ ಕೊಡ್ತಾ ಇದ್ದಾನೆ. ಇಂಥ ಕರುಣೆ ಭಗವಂತ ಅನ್ನುವಂತೆ ಭಗವಂತನ ಕಾರುಣ್ಯವನ್ನು ನಮಗೆ ಚಿಂತನೆಗೆ ಕೊಡ್ತಾರೆ. ಕಾಮಧೇನು ಸುಕಲ್ಪತರು ಚಿಂತಾಮಣಿಗಳು ಅಮರೇಂದ್ರ ಲೋಕದಿ ಕಾಮಿತಾರ್ಥಗಳ ಈವವಲ್ಲದೆ ಸೇವೆ ಮಾಳ್ಪರಿಗೆ ಶ್ರೀ ಮುಕುಂದನ ಪರಮಮಂಗಲ ನಾಮ ನರಕಸ್ಥರನು ಸಲುಹಿತು. ಪಾಮರರ ಪಂಡಿತರೆನಿಸಿ ಪುರುಷಾರ್ಥ ಕೊಡುತ್ತಿಹುದು. ಪಾಮರರನ್ನು ಪಂಡಿತರು ಅನಿಸಿಬಿಡುತ್ತದೆ ಇದು. ಏನಿದು ಪಾಮರರು ಪಂಡಿತರು ಅಂದರೆ, ಜಗನ್ನಾಥದಾಸರು ತಮ್ಮದೇ ಅನುಭವದ ಮಾತನ್ನು ಹೇಳ್ಕೊತಾ ಇದ್ದಾರೆ ಇಲ್ಲಿ ಸ್ಪಷ್ಟವಾಗಿ. ಪುರುಷಾರ್ಥ ಕೊಡುತ್ತಿಹುದು ಅಂತ ವರ್ತಮಾನ ಕಾಲದಲ್ಲಿ ಅದನ್ನು ಹೇಳ್ತಾರೆ. ಇನ್ನೂ ನಾನೇ ಅದಕ್ಕೆ ಸಾಕ್ಷಿ ಅನ್ನುವಂತೆ ಆ ಮಾತನ್ನು ಹೇಳ್ತಾರೆ. ನಾನು ಮೊದಲು ಪಾಮರನಾಗಿದ್ದೆ. ಪಾಮರ ಅಂದರೆ ಇವ್ರು ನೋಡ್ರಿ, ಬೇಕಾದಷ್ಟು ದೊಡ್ಡ ಪಂಡಿತರು ಜಗನ್ನಾಥದಾಸರು. ದಾಸರಾಗುವುದಕ್ಕಿಂತ ಮೊದಲು ಶ್ರೀನಿವಾಸಾಚಾರ್ಯರಾಗಿರುವಾಗ ದೊಡ್ಡ ಪಂಡಿತರು, ದೊಡ್ಡ ಪಂಡಿತರು. ಹತ್ತಾರು ವಿದ್ಯಾರ್ಥಿಗಳನ್ನು ಮನೆಯಲ್ಲಿ ಇಟ್ಟುಕೊಂಡು ನಿತ್ಯ ಸುಧಾ ಪಾಠವನ್ನು ಹೇಳ್ತಕ್ಕಂತಹ ದೊಡ್ಡ ಪಂಡಿತರು. ಆದರೆ ಆ ಪಾಂಡಿತ್ಯ ನನಗೆ ಸಾಧನಕ್ಕೆ ಉಪಯೋಗ ಬೀಳಲಿಲ್ಲ, ಅಹಂಕಾರದಿಂದ ಕೂಡಿದ್ದೆ. ಆದ್ದರಿಂದ ನಾನು ಪಾಮರ ಅಂತ ಎನಿಸಿಕೊಂಡೆ. ಪಂಡಿತನಾದರೂ ಸಾಧನಕ್ಕೆ ಉಪಯೋಗ ಆಗಲಿಲ್ಲ. ವಿಜಯದಾಸರಂತಹ ಗೋಪಾಲದಾಸರಂತಹ ಮಹಾಮಹಾಜ್ಞಾನಿಗಳು ಮನೆಗೆ ಬಂದಾಗಲೂ ಅವರನ್ನು ಗೌರವಿಸಬೇಕು ಅನ್ನತಕ್ಕಂತಹ ಬುದ್ಧಿ ನನಗೆ ಬರಲಿಲ್ಲ. ಅವರು ಆಮಂತ್ರಿಸಿದರೆ ಅವರ ಆಮಂತ್ರಣವನ್ನು ಸ್ವೀಕಾರ ಮಾಡಿ ನಾನು ಊಟಕ್ಕೆ ಹೋಗಬೇಕು ಅಂತ ನನಗೆ ಅನಿಸಲಿಲ್ಲ. ದೊಡ್ಡವರನ್ನು ಗೌರವಿಸದ ಪಾಂಡಿತ್ಯ ಎದಕ್ಕೆ ಬಂತು? ಸಾಮಾನ್ಯರಂತೆ ನಾನು ವರ್ತಿಸಿಬಿಟ್ಟೆ. ನಿಜವಾದ ಜ್ಞಾನ ನನಗೆ ಆಗಬೇಕಾಗಿತ್ತು ಆ ಅಧ್ಯಯನದಿಂದ, ಜ್ಞಾನಕ್ಕೆ ಉಪಯೋಗ ಆಗಲಿಲ್ಲ, ಸಾಧನಕ್ಕಾಗಲಿಲ್ಲ ಆ ಪಾಂಡಿತ್ಯ. ಆದ್ದರಿಂದ ನಾನು ಪಾಮರನೇ ಆಗಿದ್ದೆ. ಪಾಮರ ಅಂದರೆ ನಮ್ಮ ಆಚಾರ್ಯರು ಒಂದು ಅರ್ಥ ಹೇಳ್ತಾ ಇದ್ರು, ವಿಶಿಷ್ಟವಾದ ಅರ್ಥವನ್ನು. ಪಾಮರ ಅಂದರೆ ಮ ಅಂದರೆ ಜ್ಞಾನ, ಅಮ ಅಂದರೆ ಅಜ್ಞಾನ. ಆ ಅಮ ಅಜ್ಞಾನವನ್ನೇ ಪ ಪಾಲನೆ ಮಾಡ್ತಾ ತಾನು ತಿಳಿದದ್ದೇ ಸರಿ ಅನ್ನುವ ಅಹಂಕಾರದಿಂದ ಇದ್ದು ರಮಯತಿ, ಅದೇ ಸಂತೋಷ. ಅಜ್ಞಾನದಲ್ಲಿ ತಾನು ಸಂತೋಷ. ಆ ಅವರು ಬಂದಿದ್ದರು, ಅವ್ರಿಗೆ ನಾನು ನಮಸ್ಕಾರ ಮಾಡಲಿಲ್ಲ, ಅವ್ರನ್ನ ಅವಮಾನ ಮಾಡಿ ಕಳಿಸಿದೆ, ಅದರಲ್ಲೇ ಖುಷಿ. ವಿಜಯದಾಸರಂತಹ ಮಹಾಜ್ಞಾನಿಗಳು ಬಂದಿದ್ದರು, ಅವರನ್ನು ಸತ್ಕರಿಸಲಿಲ್ಲ ಅನ್ನುವ ಬೇಸರ ಇಲ್ಲ. ಅಂತಹ ಜ್ಞಾನಿಗಳು ಬಂದಿದ್ದರು. ಅವನ ಜ್ಞಾನಿನ ದಾಸ ಹೊಟ್ಟೆಪಾಡಿಗಾಗಿ ತಾಳ ತಟ್ಟಿ ಜೀವನ ಮಾಡುವವರು, ಜ್ಞಾನ ಇಲ್ಲ, ಅಧ್ಯಯನ ಇಲ್ಲ, ಅಧ್ಯಾಪನ ಇಲ್ಲ, ಗೆಜ್ಜೆ ಕಟ್ಟಿ ಕುಣಿದು ಮಂದಿಗೆ ಮೋಸ ಮಾಡ್ತಾರೆ ಅಂತ ಇಂತಹ ವಿಪರೀತವಾಗಿ ಮಾತನಾಡಿದವನಾಗಿದ್ದೆ ನಾನು. ಇಂತಹ ಪಾಂಡಿತ್ಯ ಎದಕ್ಕೆ ಬಂತು? ಇಂತಹ ಪಂಡಿತನಾಗಿದ್ದೆ ನಾನು. ಪಾಮರನಾಗಿ ಅಜ್ಞಾನದಲ್ಲಿಯೇ ರಮಣ ಮಾಡೋರು, ಜ್ಞಾನಿಗಳನ್ನು ಅವಮಾನ ಮಾಡೋರೇ ದೊಡ್ಡ ಸಾಧನೆ ಅನ್ನುವಂತೆ ನಾನಿದ್ದೆ. ಯಾವಾಗ ನನಗೆ ವಿಜಯದಾಸರು ಕರೆದು ಗೋಪಾಲದಾಸರ ಮುಖಾಂತರ ಅನುಗ್ರಹಿಸಿದರು, ಇವರ ನಂಬದೆ ಬುಧರು ಭಗ ಭಗವಂತ ಒಲಿಯೋದಿಲ್ಲ ಅಂತ ಹೇಳಿದ ಹಾಗೆ, ಗಂಗೆ ಮಿಂದರೆ ಮಲವು ಹಿಂಗಿತಲ್ಲದೆ ರಂಗನೊಲಿಯನು ಇವರ ಸಂಘ ದೊರೆಯದೆ ಅಂತ ಕಲ್ಲೂರು ಸುಬ್ಬಣ್ಣದಾಸರು ಹೇಳಿದಂತೆ, ಈ ನಾನು ಕೂಡ ಆ ಜ್ಞಾನಿಗಳು ಬಂದಾಗ ಅವರ ಸಂಘ ಮಾಡದೆ, ಅವರನ್ನು ಸತ್ಕರಿಸದೆ ನಾನು ಪಾಮರನಾಗಿ ವ್ಯರ್ಥ ಜೀವನ ಮಾಡಿಕೊಂಡೆ. ಕಾರಣ, ಆದರೂ ಪರಮ ದಯಾಳುಗಳಾಗಿರತಕ್ಕಂತಹ ವಿಜಯದಾಸರು ನಮಗೆ ಅನುಗ್ರಹ ಮಾಡಿದರು, ದಾರಿ ತೋರಿಸಿದರು, ಜ್ಞಾನದ ದಾರಿಯಲ್ಲಿ ನನ್ನನ್ನಿಟ್ಟರು. ಆದ್ದರಿಂದ ನಾನು ಈಗ ಪಂಡಿತ ಅಂತ ಅನಿಸಿಕೊಂಡೆ. ನಿಜವಾದ ಪಾಂಡಿತ್ಯ ಈಗ ಜ್ಞಾನ, ಅದು ಸಾಧನಕ್ಕೆ ಜ್ಞಾನ ಉಪಯೋಗವಾದಾಗ ಪಾಂಡಿತ್ಯ, ಅದು ಪಾಂಡಿತ್ಯ. ಬೇಕಾದಷ್ಟು ಪಾಂಡಿತ್ಯ ಇದ್ದು ಜ್ಞಾನದ ಸಾಧನೆಯಲ್ಲಿ ಅದು ಮುಂದುವರಿಲಿಕ್ಕಾಗದೆ ಅಹಂಕಾರದಿಂದ ಮಹಾತ್ಮರನ್ನು ದ್ರೋಹ ಮಾಡಲಿಕ್ಕೆ ಹೊರಟ್ರೆ ಅದು ಯಾವ ಪಾಂಡಿತ್ಯ? ಅದರಿಂದ ಭಗವಂತನ ನಾಮ ಸಂಕೀರ್ತನೆ ನನಗೆ ಇಂತಹ ಅಜ್ಞಾನವನ್ನು ಕಳೆದು ವಿಜಯದಾಸರಂಥವರ ಮಹಾತ್ ಮಹಾತ್ಮರ ಸಹವಾಸ ಕೊಟ್ಟು ನನ್ನನ್ನು ಉದ್ಧಾರ ಮಾಡಿತು. ಪಾಮರರ ಪಂಡಿತರು ಎನಿಸಿ ಪುರುಷಾರ್ಥ ಕೊಡುತ್ತಿದ್ದರು. ಪುರುಷಾರ್ಥ, ಪರಮ ಪುರುಷಾರ್ಥ ಸಾಧನೆ, harikathamrutasara ದಂತಹ ಅದ್ಭುತ ಗ್ರಂಥವನ್ನು ರಚನೆ ಮಾಡುವ ಭಾಗ್ಯ ನನಗೆ ದೊರೆಯಿತು ಅನ್ನುವಂತೆ ತಮ್ಮದೇ ದೃಷ್ಟಾಂತ ಇಟ್ಟುಕೊಂಡು ಮಾತನಾಡ್ತಾರೋ ಅನ್ನುವಂತೆ ಆ ಪ್ರಯೋಗಿಸ್ತಾರವರು. ಪುರುಷಾರ್ಥ ಕೊಡುತ್ತಿಹರು, ನನ್ನಿಂದ ಈ ಕಾರ್ಯ ಮಾಡಿಸುತ್ತಾ ಇದೆ, ಇದಕ್ಕೆ ಕಾರಣ ಭಗವಂತನ ಕಾರುಣ್ಯ ಅನ್ನುವಂತೆ ಭಗವಂತನ ಕರುಣೆಯನ್ನು ಇಲ್ಲಿ ಹೇಳ್ತಾರೆ. ಮಧ್ವೇಶಾರ್ಪಣ ಮಸ್ತು.